ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ಕುಂಭಮೇಳಕ್ಕೂ ಮುಗಳಖೋಡದಲ್ಲಿ ನಡೆಯುತ್ತಿರುವ ಶ್ರೀ ಯಲ್ಲಾಲಿಂಗ ಸ್ವಾಮೀಜಿಯ 39ನೇ ಪುಣ್ಯ ಸ್ಮರಣೆಗೂ ಅವಿನಾಭಾವ ಸಂಬಂಧ ಇದೆ ಅಂತ ಡಾಕ್ಟರ್ ಮುರುಘರಾಜೇಂದ್ರ ಸ್ವಾಮೀಜಿ ಹೇಳಿದ್ದಾರೆ.
ಕುಟುಂಬದವರು ಶಾಂತತೆಯಿಂದ ಹೋಗಿ ಸಮರ್ಪಣೆ ಮಾಡಬೇಕು. ಪೂಜ್ಯ ಬಹಳಷ್ಟು ವಿಶೇಷ ರೀತಿಯಾಗಿ ಅಣ್ಣ ಬಸವಣ್ಣನವರ ಪ್ರತಿರೂಪದಲ್ಲಿ ಪೂಜ್ಯ ಗುರುಗಳು ಬೆಳ್ಳಿಯ ಕಿರೀಟವನ್ನು ಧರಿಸಿ ಸದ್ಗುರು ಯಲ್ಲಾಲಿಂಗ ಮಹಾಪ್ರಭುಗಳವರಿಗೆ ತನಾರತಿಯನ್ನು ಸಮರ್ಪಣೆ ಮಾಡಿರುವ ವಿಶ್ವದ ಶ್ರೇಷ್ಠ ಸಂತರಿಗೆ ಜೋರಾಗಿ ಎರಡೂ ಕೈಗಳ ಮೇಲೆ ಎಲ್ಲರೂ ಚಪ್ಪಾಳೆ ತಟ್ಟಿ. ಪ್ರತಿಯೊಂದು ಕಾರ್ಯಕ್ರಮಗಳ ವಿಶ್ವ ದಾಖಲೆಯ ಪುಟದಲ್ಲಿ ಸೇರಿಸಿರುವ ಸಂತರಿಗೆ ಜೋರಾಗಿ. ಕೆಳಗೆ ಎಲ್ಲರೂ ಕೆಳಗೆ ಪುಸ್ತಕ ಉದ್ಘಾಟನೆ.
ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಸುಕ್ಷೇತ್ರ ಮುಗಳಖೋಡ ಪಟ್ಟಣದಲ್ಲಿ ಜನವರಿ 13ರಿಂದ ನಡೆದ ಶ್ರೀ ಯಲ್ಲಾಲಿಂಗ ಸ್ವಾಮೀಜಿ 39ನೇ ಪುಣ್ಯಸ್ಮರಣೆಯ ಕಾರ್ಯಕ್ರಮಕ್ಕೆ ಭಕ್ತರಿಂದ ಡಾಕ್ಟರ್ ಶ್ರೀ ಮುರುಘರಾಜೇಂದ್ರ ಸ್ವಾಮೀಜಿ ಇವರಿಗೆ ಸುವರ್ಣ ಕಿರೀಟ ಧಾರಣೆ ಮಾಡುವ ಮೂಲಕ ಶ್ರೀ ಯಲ್ಲಾಲಿಂಗ ಸ್ವಾಮೀಜಿ 39ನೆಯ ಪುಣ್ಯ ಸ್ಮರಣೋತ್ಸವಕ್ಕೆ ಅದ್ದೂರಿ ತೆರೆ ಬಿದ್ದಿತು. ಬೆಳಗ್ಗೆ ಶ್ರೀ ಮಠದ ಪೀಠಾಧಿಪತಿ ಡಾಕ್ಟರ್ ಮುರುಘರಾಜೇಂದ್ರ ಸ್ವಾಮೀಜಿ ಇವರಿಂದ ಧರ್ಮಧ್ವಜಾರೋಹಣ ಮಾಡುವ ಮೂಲಕ ಶ್ರೀ ಯಲ್ಲಾಲಿಂಗ ಮಠದ ಗೋಪುರದ ಕಳಶದ ಮೇಲೆ ಪುಷ್ಪವೃಷ್ಟಿ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಶ್ರೀ ಯಲ್ಲಾಲಿಂಗ ಸ್ವಾಮೀಜಿ 39ನೇ ಸ್ಮರಣೆ ಪ್ರಯುಕ್ತ ಒಂದೇ ವೇದಿಕೆಯಲ್ಲಿ ಸುಮಾರು 10,000 ಮುತ್ತೈದೆಯರಿಂದ ಗುರುಗಳಿಗೆ ಆರತಿ ಬೆಳಗುವ ಮತ್ತು 10,000 ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ವಿಶ್ವ ದಾಖಲೆಯ ಪುಸ್ತಕದ ಪುಟದಲ್ಲಿ ಸೇರಿದೆ. ಆದ್ದರಿಂದ International World Book of Record ಸಂಬಂಧಿಸಿದ ಅಧಿಕಾರಿಗಳು ಮತ್ತು ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣನವರ ಶ್ರೀ ಮಠದ ಪೀಠಾಧಿಪತಿ ಡಾಕ್ಟರ್ ಮುರುಘರಾಜೇಂದ್ರ ಸ್ವಾಮೀಜಿ ಇವರಿಗೆ ಹಸ್ತಾಂತರಿಸಿದರು. ನಂತರ ಡಾಕ್ಟರ್ ಸಿದ್ದಣ್ಣ ಉತ್ನಾಳ ಅಥಣಿ ಇವರು ಬರೆದಿರುವ ಲಚ್ಯಾಣ ಶ್ರೀ ಸಿದ್ದಲಿಂಗ ಮಹಾರಾಜರ ಚರಿತ್ರೆ ಪುಸ್ತಕ ಬಿಡುಗಡೆಯನ್ನ ಶ್ರೀಗಳು ನೆರವೇರಿಸಿದರು. ದೇಶದ ಬೇರೆ ಬೇರೆ ರಾಜ್ಯಗಳಿಂದ ಮತ್ತು ಸ್ಥಳೀಯರಿಂದ ಡಾಕ್ಟರ್ ಮುರುಘರಾಜೇಂದ್ರ ಸ್ವಾಮೀಜಿ ಇವರಿಗೆ ತುಲಾಭಾರ ಮತ್ತು ಬೆಳ್ಳಿ ಮತ್ತು ಸುವರ್ಣ ಕೀರಿ ಧಾರಣೆ ಪಾದಪೂಜೆ ನೆರವೇರಿತು. ಈ ಸಮಯದಲ್ಲಿ ಶ್ರೀ ಮಠವನ್ನ ಮತ್ತು ಭಕ್ತರನ್ನ ಉದ್ದೇಶಿಸಿ ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣನವರು ಮಾತನಾಡಿದರು.
ಒಂದು ಕಾರ್ಯಕ್ರಮ ಒಂದು ಆಧ್ಯಾತ್ಮಿಕದ ತತ್ವದ ತಳಹದಿಯ ಮೇಲೆ ನಾವು ಹೇಳಬೇಕು ಅಂತಂದರೆ, ಪ್ರಯಾಗರಾಜ್ಯದಲ್ಲಿ ನಡೆಯುವಂಥ ಕುಂಭಮೇಳ ಜನವರಿ 13ರಂದು ಪ್ರಾರಂಭ ಆಗಿರುವಂಥದ್ದು. ಮುಗಳಖೋಡದ ಮಹಾಮಠದ ಕಾರ್ಯಕ್ರಮನೂ ಕೂಡ ಜನವರಿ 13ನೇ ತಾರೀಕು ಪ್ರಾರಂಭ ಆಗಿರುವಂಥದ್ದು. ಹೀಗಾಗಿ ಪ್ರಯಾಗ ರಾಜ್ಯದಲ್ಲಿ ನಡೆಯುವಂಥ 144ನೇ ವರ್ಷದ ಆ ಕುಂಭಮೇಳ ಇವತ್ತು ಭಾರತ ದೇಶದ ಹಿಂದೂ ಧರ್ಮದ ಪ್ರತಿಯೊಬ್ಬರಿಗೂ ಕೂಡ ಎಷ್ಟು ಒಂದು ಶ್ರೇಷ್ಠತೆಯನ್ನು ಕೊಟ್ಟಿರುವಂಥದ್ದಿದೆ, ಅಷ್ಟೇ ಶ್ರೇಷ್ಠತೆಯನ್ನು ಇವತ್ತು ಮುಗಳಖೋಡ ಮಠ ಶ್ರೀಮಠದ ಭಕ್ತರಿಗೆ ಕೊಟ್ಟಿರುವಂಥದ್ದು. ನಾನು ಸಭೆಯ ಮುಖಾಂತರ ಭಕ್ತರಿಗೆ ಹೇಳಿರ್ತಕ್ಕಂಥದ್ದು, ಭಕ್ತಿ ಅನ್ನುವಂಥದ್ದು ಪ್ರಯಾಗರಾಜ್ಯದಲ್ಲಿ ಹೋಗಿ ಸ್ನಾನ ಮಾಡಿದ್ರು ಕೂಡ ಅದು ಭಕ್ತಿನೇ. ಮುಗಳಖೋಡ ಮಠದಲ್ಲಿ ಬಂದು ಕೂಡ ಗುರುಗಳಿಗೆ ಭಕ್ತಿಯನ್ನು ಸಮರ್ಪಣೆ ಮಾಡಿರ್ತಕ್ಕಂಥದ್ದು ಭಕ್ತಿನೇ. ಹಾಗಾಗಿ ಇವತ್ತು ಪ್ರಯಾಗರಾಜ್ಯಕ್ಕೆ ಹೋಗಿ ಬರದಂಥ ಭಕ್ತರು ಮುಗಳಖೋಡ ಮಠಕ್ಕೆ ಬಂದರೆ ಆ ಪ್ರಯಾಗರಾಜ್ಯದಲ್ಲಿ ಹೋಗಿ ಸ್ನಾನ ಮಾಡಿರ್ತಕ್ಕಂಥ ಪುಣ್ಯ ಮುಗಳಖೋಡ ಮಠದಲ್ಲಿ ಲಭಿಸ್ತದೆ ಅನ್ನುವಂಥ ಮಾತನ್ನು ಭಕ್ತರಿಗೆ ನಾನು ಹೇಳ್ತಕ್ಕಂಥದ್ದು. ಹೀಗಾಗಿ ಪ್ರಯಾಗರಾಜ್ಯಕ್ಕೂ ಮತ್ತು ಮುಗಳಖೋಡ ಮಠದ ಈ ಒಂದು ಪುಣ್ಯ ಸ್ಮರಣೋತ್ಸವಕ್ಕೂ ಆ ಕುಂಭಮೇಳಕ್ಕೂ ಒಂದು ಅವಿನಾಭಾವ ಸಂಬಂಧ ಇರ್ತಕ್ಕಂಥದ್ದು. ಹೀಗಾಗಿ ಸಮಸ್ತ ನಾಡಿನ ಜನತೆಗೆ ಅಷ್ಟೆಲ್ಲ, ಇಡೀ ದೇಶದ ಜನತೆಗೆ ಒಂದು ಭಕ್ತಿ ಮಾರ್ಗವಾಗಿ ನಡೆದಿದ್ದೇ ಆದರೆ ಪ್ರಯಾಗರಾಜ್ಯದ ಎಲ್ಲ ಪುಣ್ಯನೂ ಕೂಡ ಆ ಜನತೆಗೆ ಲಭಿಸ್ತದೆ ಅನ್ನುವಂಥದ್ದು ಬಹಳ ಅತ್ಯಂತ ಅಭಿಮಾನದಿಂದ ಈ ಸಂದರ್ಭದಲ್ಲಿ ಹೇಳ್ತೇನೆ. ಇವತ್ತು ಅನೇಕ ಜನ ಎಲ್ಲ ಪತ್ರಿಕಾ ಮಾಧ್ಯಮದವರು ಬಂದು ತಮ್ಮ ಶ್ರೇಷ್ಠವಾದಂಥ ಕಾರ್ಯವನ್ನು ತಾವು ಪ್ರಾಮಾಣಿಕವಾಗಿ ಇಲ್ಲಿ ಕಾರ್ಯನಿರ್ವಹಿಸಿರ್ತಕ್ಕಂಥದ್ದು. ನಿಮ್ಮೆಲ್ಲರಿಗೂ ಆ ಗುರುಗಳ ಕೃಪೆ ಆಶೀರ್ವಾದ ಸದಾಕಾಲ ಇರಲಿ. ಎಲ್ಲ ವಾಹಿನಿಯೂ ಕೂಡ ನಾಡಿನಾದ್ಯಂತ ಅತ್ಯಂತ ಹೆಮ್ಮರವಾಗಿ ಬೆಳೀಲಿ ಅನ್ನುವಂಥ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಕೋರ್ತೇನೆ. ನಾಡಿನ ಸಮಸ್ತ ಜನತೆಗೆ ನಿಮ್ಮ ವಾಹಿನಿ ಮುಖಾಂತರ ಮತ್ತೊಂದು ಸಲ ಪುಣ್ಯ ಸ್ಮರಣೋತ್ಸವದ ಶುಭಾಶಯಗಳನ್ನು ಕೋರ್ತೇನೆ. ಅರ್ಪಣೆ ಮಾಡಿರ್ತಕ್ಕಂಥದ್ದು. ಅದಾದ ನಂತರ 5 ದಿವಸಗಳಾದ ನಂತರ 10,000 ತಾಯಿಯಂದಿರು ಗುರುಗಳಿಗೆ ಆರತಿಯನ್ನು ಮಾಡ್ತಕ್ಕಂಥ ಒಂದು ಶ್ರೇಷ್ಠವಾದಂಥ ಕಾರ್ಯವನ್ನು ಮಾಡಿ ವಿಶ್ವ ದಾಖಲೆಗೆ ಸಾಕ್ಷಿಯನ್ನಾಗಿ ಮಾಡಿರ್ತಕ್ಕಂಥದ್ದು ಅದೊಂದು ಹೆಮ್ಮೆ ತರುವಂಥ ವಿಚಾರ. ಅದಾದ ನಂತರ 10,000 ತಾಯಂದಿರಿಗೆ ಉಡಿಯನ್ನು ತುಂಬತಕ್ಕಂಥದ್ದು. ಅದಾದ ನಂತರ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಈ ವೇದಿಕೆ ಮುಖಾಂತರ ನಡೆದಿರ್ತಕ್ಕಂಥದ್ದು ಈ ವರ್ಷದ ವಿಶೇಷವಾದಂಥ ಸಮಾರಂಭ.
ಇವತ್ತಿನ ಕೊನೆಯ ದಿನದ ಈ ಸಮಾರೋಪ ಸಮಾರಂಭದಲ್ಲಿ ನಾಲ್ಕೈದು ರಾಜ್ಯ ಅಂದರೆ ಕರ್ನಾಟಕ, ಆಂಧ್ರ, ಮಹಾರಾಷ್ಟ್ರ, ತೆಲಂಗಾಣ ರಾಜ್ಯಗಳಿಂದ ನಾಲ್ಕೈದು ರಾಜ್ಯಗಳಿಂದ ಲಕ್ಷಾಂತರ ಭಕ್ತರು ಇವತ್ತು ಸೇರಿ ಗುರು ಸಾನ್ನಿಧ್ಯದಲ್ಲಿ ಅತ್ಯಂತ ಭಕ್ತಿಯನ್ನು ಸಮರ್ಪಣೆ ಮಾಡಿರ್ತಕ್ಕಂಥದ್ದು. ಇವತ್ತಿನ ಈ ಭವ್ಯ ವೇದಿಕೆ ಮುಖಾಂತರ ಸಮಾಜಕ್ಕೆ ಮತ್ತು ಶ್ರೀಮಠಕ್ಕೆ ನಂಬಿರುವಂಥ ಲಕ್ಷಾಂತರ ಭಕ್ತರಿಗೆ ಒಂದು ಧರ್ಮದ ಸಂದೇಶವನ್ನು ನೀಡ್ತಕ್ಕಂಥದ್ದು ಭಾಳ ವಿಶೇಷವಾಗಿರುವಂಥ ಕಾರ್ಯಕ್ರಮ. ಇವತ್ತಿನ ಗುರುಗಳ ದೇವಸ್ಥಾನದ ಮೇಲೆ ಪುಷ್ಪವೃಷ್ಟಿಯನ್ನು ಆಗಿರ್ತಕ್ಕಂಥದ್ದು ಬಹಳಷ್ಟು ಜನರಿಗೆ ಅದೊಂದು ಭವಿಷ್ಯದ ಪುಷ್ಪವೃಷ್ಟಿ ಅನ್ನುವಂಥ ಭಾವನೆಯಲ್ಲಿ ಭಕ್ತರು ಭಾಳ ಸಂತೋಷವನ್ನು ಪಟ್ಟಿರ್ತಕ್ಕಂಥದ್ದು. ಗುರುಗಳ ದೇವಸ್ಥಾನದ ಮೇಲೆ ಭಾಳ ಸರಳವಾಗಿ ಮತ್ತು ಅತ್ಯಂತ ಪ್ರಸನ್ನತೆಯಿಂದ ಆ ದೇವಸ್ಥಾನದ ಮೇಲೆ ಪುಷ್ಪವೃಷ್ಟಿಯನ್ನಾಗಿರ್ತಕ್ಕಂಥದ್ದು ಭಕ್ತರಿಗೆ ಅತ್ಯಂತ ತೃಪ್ತಿಯನ್ನು ತಂದಿರತಕ್ಕಂಥದ್ದು. ಯಾಕಂದರೆ ನಮ್ಮ ಭಾರತ ದೇಶದ ಒಂದು ಪರಂಪರೆ ಸಂಸ್ಕೃತಿ ಹೇಗೆ ಅಂತಂದರೆ ಒಂದು ಭಾವನಾತ್ಮಕವಾದಂಥ ಒಂದು ಸಂಬಂಧ ಮತ್ತು ಆ ಪರಂಪರೆಯ ದಾರಿಯಲ್ಲಿ ನಡೆಯುವಂಥ ಒಂದು ವಿಶೇಷವಾದಂಥ ಒಂದು ಸಂಪ್ರದಾಯ ಇರೋದರಿಂದ ಮುಗಳಖೋಡ ಮಠದಲ್ಲಿ ಯಾವ ರೀತಿಯ ಪುಷ್ಪವೃಷ್ಟಿ ಆಯಿತು ಅನ್ನುವಂಥದ್ರ ಬಗ್ಗೆ ಅನೇಕ ಜನ ಆಧ್ಯಾತ್ಮಿಕವಾದಂಥ ಒಂದು ವಿಚಾರದಲ್ಲಿ ತಮ್ಮ ಭವಿಷ್ಯದ ಒಂದು ಜೀವನವನ್ನು ಯಾವ ಥರ ಇರ್ತದೆ ಅನ್ನುವಂಥ ಒಂದು ಭಾವನೆಯನ್ನು ಕಟ್ಕೊಳ್ತಕ್ಕಂಥ.